Hi hello friends, welcome back to my YouTube channel. ನಾನು ನಿಮ್ಮ usha kannadathi ಮಾತಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಏನು ಅಂತಂದರೆ, ಮುಖದಲ್ಲೆಲ್ಲ ಡಾರ್ಕ್ ಸ್ಪಾಟ್ಸು ಮತ್ತು ಡಾರ್ಕ್ ಸರ್ಕಲ್ಸ್ ಎಲ್ಲ ತುಂಬ ಅಂದರೆ ತುಂಬಾ ಆಗಿಬಿಟ್ಟಿರುತ್ತೆ. ಹಾಗಾಗಿ ಮನೆಯಲ್ಲೇ ಸಿಂಪಲ್ಲಾಗಿ ಫೇಸ್ ಪ್ಯಾಕ್ ಹೇಗೆ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವ್ಲಾಗ್ನಲ್ಲಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಈಗ ಫೇಸ್ ಪ್ಯಾಕ್ಗೆ ಏನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ಈ ಥರದ್ದು ಒಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ಪೂನ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಹಾಲನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ನೋಡಿಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು, ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಚೆನ್ನಾಗಿ ಗಂಟೇನು ಇಲ್ಲದೆ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಿಮ್ಮ ಫೇಸ್ ಪ್ಯಾಕ್ ಕೂಡ ರೆಡಿಯಾಗುತ್ತೆ. ಎಸ್, ಈಗ ಫೇಸ್ ಪ್ಯಾಕ್ ರೆಡಿಯಾಗಿದೆ, ನೋಡ್ತಾ ಇರ್ಬೋದು. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಈಗ ನಿಮ್ಮ ಫೇಸ್ಗೆ ಅಪ್ಲೈ ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ಹೇಗೆ ಅಪ್ಲೈ ಮಾಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿಗೆ ನಾನು ಫೇಸ್ ವಾಶ್ನ ಮಾಡ್ಕೊಂಡು ಬಂದಿದ್ದೀನಿ. ಸಾಮಾನ್ಯವಾಗಿ ತಣ್ಣೀರಲ್ಲಿ ತೊಳ್ಕೊಳ್ಳಿ, ಏನೂ ಆಗಲ್ಲ. ಸೋಪ್ ಗಿಪ್ ಎಲ್ಲ ಏನೂ ಹಾಕೋಕೆ ಹೋಗಬೇಡಿ. ನೀಟಾಗಿ ಮುಖನ ತೊಳ್ಕೊಂಡು ಟವಲಲ್ಲಿ ಒರೆಸ್ಕೊಂಡು ಆಮೇಲೆ ಈ ಫೇಸ್ ಪ್ಯಾಕನ್ನು ಅಪ್ಲೈ ಮಾಡಬೇಕಾಗುತ್ತೆ. ಮೊದಲು ಮೂರು ಬೆರಳಲ್ಲೇ, ನಿಮ್ಮ ಹತ್ರ ಬ್ರಷ್ ಇದ್ದರೆ ಬ್ರಷಲ್ಲೂ ಕೂಡ ಯೂಸ್ ಮಾಡ್ಕೋಬೋದು. ನನ್ನ ಹತ್ರ ಬ್ರಷ್ ಇಲ್ಲ, ಹಾಗಾಗಿ ಕೈಲೇ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ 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 ಸ್ವಲ್ಪನೇ ಹಚ್ಕೊಳ್ಳಿ. ಹಚ್ಬೇಕಾದ್ರೆ ನೀವೇನು ಮಾಡಬೇಕು ಅಂದರೆ ನೀಟಾಗಿ ಸ್ಕ್ರಬ್ ಮಾಡಬೇಕಾಗುತ್ತೆ. ಹಚ್ಕೊಂಡು ಹಚ್ಕೊಂಡು ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು. ನೀವು ಎಷ್ಟು ಸ್ಕ್ರಬ್ ಮಾಡ್ತೀರೋ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ನಿಮ್ಮ ಫೇಸ್ ತುಂಬಾ ಗ್ಲೋ ಕೊಡುತ್ತೆ. ಹಾಗಾಗಿ ಫೇಸ್ನ ಫೇಸಲ್ಲಿ ಕ್ರೀ ಇದನ್ನು ಹಚ್ಕೋಬೇಕಾದ್ರೆ ಫೇಸ್ ಪ್ಯಾಕನ್ನು ನೀಟಾಗಿ ಸ್ಕ್ರಬ್ ಮಾಡಬೇಕಾಗುತ್ತೆ. ಈ ಎಲ್ಲ ಕಡೆನೂ ಅಂದರೆ ಐಬ್ರೋಸ್ಗೆ ಕೂದಲಿರೋ ಕಡೆ ಎಲ್ಲ ಸೋಕ್ಸ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಅರಿಶಿನ ಮಿಕ್ಸ್ ಮಾಡಿರ್ತೀವಿ, ಹಾಗಾಗಿ ಕೂದಲು ಉದುರೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನೋಡಿಕೊಂಡು ಹಚ್ಕೊಳ್ಳಿ. ಪಾರ್ಲರ್ನಲ್ಲಿ ದುಡ್ಡೆಲ್ಲ ಕೊಟ್ಟು ಮಾಡಿಸ್ಕೊಳ್ಳಿಕ್ಕೆ ಹೋಗ್ತಾರೆ, ಅದೆಲ್ಲ ತುಂಬಾ ವೇಸ್ಟು. ಜೊತೆಗೆ ಸ್ಕಿನ್ನೆಲ್ಲ ಕೂಡ ಹಾಳಾಗುತ್ತೆ. ಒಳ್ಳೆ ಮನೆ ಮದ್ದು ಅಂತಂದ್ರೇ ಕಡಲೆ ಹಿಟ್ಟು. ನೀವು ಸ್ನಾನ ಮಾಡಬೇಕಾದ್ರೂ ಕೂಡ ಬರೀ ಕಡಲೆ ಹಿಟ್ಟನ್ನೇ ಹಾಕೊಂಡು ಸ್ನಾನ, ಸೋಪೆಲ್ಲ ಬಳಸದೆ ಕಡಲೆ ಹಿಟ್ಟು ಹಾಕ್ಕೊಂಡೆ ಸ್ನಾನ ಮಾಡಿದ್ರು ಕೂಡ ನಿಮ್ಮ ಸ್ಕಿನ್ ನ್ಯಾಚುರಲ್ಲಾಗಿ ಗ್ಲೋ ಆಗಿರುತ್ತೆ. ಪಾರ್ಟಿ ಫಂಕ್ಷನ್ಸ್ಗೆಲ್ಲ ನೀ ಇನ್ಸ್ಟೆಂಟಾಗಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ನಲ್ಲೇ ನೀವು ಫೇಸ್ ಪ್ಯಾಕ್ನ ರೆಡಿ ಮಾಡಿಕೊಂಡು ತುಂಬ ಗ್ಲೋ ಆಗಿ ಕೂಡ ಕಾಣ್ಬೋದು.
ಈಗ ಕಂಪ್ಲೀಟಾಗಿ ಹಚ್ಚಿ ಆಗಿದೆ ನೋಡಿ, ಹಚ್ಕೊಂಡು ಆಗಿದೆ. ಇದೆಲ್ಲ ಸ್ವಲ್ಪ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು. ಇದೆಲ್ಲ ಸ್ವಲ್ಪ ಡ್ರೈ ಡ್ರೈ ಥರ ಕಾಣಿಸೋದ್ಮೇಲೆ ನೀವು ಹೋಗಿ ತಣ್ಣೀರಲ್ಲಿ ಅಥವಾ ಬೆಚ್ಚ ಉಗುರು ಬೆಚ್ಚಗಿರೋ ನೀರಲ್ಲಿ ಕೂಡ ನೀವು ಫೇಸ್ ವಾಶನ್ನು ಮಾಡ್ಕೋಬೋದು. ಅದು ಒಣಗ್ತಾ ಇರೋದು ನಿಮಗೆ ಫೀಲ್ ಆಗುತ್ತೆ. ಮಾತಾಡಬೇಕಾದ್ರೆ ಇಲ್ಲೆಲ್ಲ ಸ್ವಲ್ಪ ಎಳ್ದಂಗೆ ಆಗುತ್ತೆ, ಸ್ಕಿನ್ ಟೈಟ್ ಆದಂಗೆ ಆಗುತ್ತೆ. ಆಗ ಚೆನ್ನಾಗಿ ಒಣಗಬೇಕದು. ಒಣಗಿದ್ರೆ ನಿಮಗೆ ಫೇಸು ತುಂಬಾ ಗ್ಲೋ ಕೊಡುತ್ತೆ. ಓಕೆ, ಈಗ ಇದೆಲ್ಲ ಡ್ರೈ ಆಗಿದೆ, ನೀವು ನೋಡ್ತಾ ಇರ್ಬೋದು. ನನಗೆ ಜೋರಾಗಿ ಮಾತಾಡಲಿಕ್ಕೆ ಕೂಡ ಆಗ್ತಿಲ್ಲ. ಇಲ್ಲಿ ನೋಡಿ, ಇದೆಲ್ಲ ಫುಲ್ ಡ್ರೈ ಆಗಿಬಿಟ್ಟಿದೆ ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಡ್ರೈ ಆಗಿದೆ. ಈಗ ನೀವು ಫೇಸ್ ವಾಶ್ ಮಾಡ್ಕೊಂಡು ಬನ್ನಿ ಹೋಗಿ. ನೀಟಾಗಿ ವಾಶ್ ಮಾಡಬೇಕಾದ್ರೆ ಸ್ಕ್ರಬ್ ಮಾಡಿ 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 ವಾಶ್ ಮಾಡಿ. ಸೋಪೆಲ್ಲ ಏನೂ ಹಾಕ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಮಾಮೂಲಿ ತಣ್ಣೀರಿನಲ್ಲೇ ಹೀಗೆ ಸ್ಕ್ರಬ್ ಮಾಡಿ ಮಾಡಿ ವಾಶ್ ಮಾಡ್ಕೊಂಡು ಬರ್ತೀನಿ. ಈಗ ನಾನು ಈಗ ಹೋಗಿ ವಾಶ್ ಮಾಡ್ಕೊಂಡು ಬರ್ತೀನಿ. ಬಿಫೋರ್ ಆಫ್ಟರು ಸ್ಕಿನ್ನನ್ನು ನೀವೇ ನೋಡಿ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗ್ಬೋದು, ಈ ಫೇಸ್ ಪ್ಯಾಕ್ ಕೂಡ ನಿಮ್ಗೆ ಇಷ್ಟ ಆಗ್ಬೋದು. ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ, ನಿಮಗೆ ತೋರಿಸ್ತೀನಿ. ನೋಡಿ, ಸ್ವಲ್ಪ ಫೇಸು ಬ್ರೈಟಾಗಿ ಕಾಣ್ತಿದೆ. ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗ ನನ್ನ ಫೇಸ್ ಹೇಗಿತ್ತು, ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಮೇಲೆ ಹೇಗಿದೆ ಅಂತ ನೀವೇ ಡಿಫ್ರೆನ್ಸ್ನ ನೋಡಿ. ನೋಡುತ್ತಾ ಇರ್ಬೋದು ನೀವು, ಸ್ವಲ್ಪ ಲೈಟಾಗಿ ಗ್ಲೋ ಕಾಣಿಸ್ತಿದೆ. ಒಂದೇ ದಿನಕ್ಕೆ ಯಾವುದೂ ಕೂಡ ರಿಸಲ್ಟ್ ಸಿಗೋದಿಲ್ಲ. ನೀವು ಟ್ರೈ ಮಾಡ್ತಾ ಇರಬೇಕು. Weekly three to four times ನೀವು ಫೇಸ್ ಪ್ಯಾಕ್ ಮಾಡಿಕೊಂಡ್ರೆ ಸಾಕು. ನಿಮ್ಮ ಫೇಸ್ಗೆ ಯಾವುದೇ ರೀತಿ ಕ್ರೀಮೇ ಆಗಲಿ ಏನೇ ಆಗಲಿ ಪಾರ್ಲರ್ಗೆ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching.